To my channel. ಸ್ನೇಹಿತರೆ, ನಾನು ನಲ್ಲಿಕಾಯಿನ ನಾವು ಬೆಟ್ಟದ ನಲ್ಲಿಕಾಯಿನ ನಾವು ಹೇಗೆ ತುಂಬ ಟೈಮ್ವರೆಗೆ, ಅಂದರೆ ಈಗ 6 ತಿಂಗಳು ವರ್ಷದವರೆಗೆ ಹೇಗೆ ಸ್ಟೋರೇಜ್ ಮಾಡ್ಕೋಬೋದು ಅನ್ನೋದನ್ನು ನಾನು ನನ್ನದೇ ಆದ ಒಂದು ಸ್ಟೈಲಲ್ಲಿ ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬೆಟ್ಟದ ನಲ್ಲಿಕಾಯಿ ತಂದಿದ್ದೆ, ಬಟ್ ಅದು ಏನಂದರೆ ತುಂಬ ದಿನ ಇಡೋಕ್ಕಾಗಲ್ಲ, ಒಂದ ಒಣಗೋಗುತ್ತೆ, ಇಲ್ಲ ಅಂದರೆ ಹಾಳಾಗ್ಬಿಡುತ್ತೆ. ಹಾಗಾಗಿ ಇದನ್ನು ಒಂದು ಒಳ್ಳೆ ರೀತಿಲಿ ನಾವು ಸ್ಟೋರೇಜ್ ಹೇಗೆ ಮಾಡ್ಕೋಬೋದು ಅಂಥೇಳಿ ಅದರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸ್ನೇಹಿತರೆ, ನಾನು ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಇದು ಈ ಥರ ಒಂದು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡ್ಕೋಬೇಕು. ನಾನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೇನೆ. ಇದನ್ನು ನಾವು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸೋಣ, ಅಂದರೆ ಒಂದು 3-4 ದಿನ ಒಣಗಿಸೋಣ. ಯಾಕೆ ಅಂತ ಹೇಳಿದರೆ ಫ್ರೆಂಡ್ಸ್, ಇದು ಚೆನ್ನಾಗಿ ಒಣಗಬೇಕು ಒಂದು. ಇನ್ನೊಂದು ಅಂತ ಹೇಳಿದರೆ, ನಾನು ಇದರಲ್ಲಿ ಉಪ್ಪಾಗಲಿ ಸಕ್ಕರೆ ಆಗಲಿ ಯಾವುದನ್ನು ಕೂಡ ಬಳಸೋದಿಲ್ಲ. ಹಾಗಾಗಿ ಇದನ್ನು ನಾವು ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ಹೇಗೆಂದರೆ ನಾವೇನಾದ್ರು ತಿನ್ನಲಿಕ್ಕೆ ಇದನ್ನು ಬಳಸ್ಬೋದು, ಅಥವಾ ಜ್ಯೂಸ್ ಮಾಡಿ ಕುಡಿಲಿಕ್ಕೆ ಬಳಸ್ಬೋದು, ಅಥವಾ ಇದು ಸುಮ್ಮನೆ ಹೇರ್ ಕಲರಿಗೆ ಬಳಸ್ಬೋದು. ಹೀಗೆ ತುಂಬ ಅನುಕೂಲಗಳು ಇದರಲ್ಲಿ ಇದೆ ಸ್ನೇಹಿತರೆ.
ಎಷ್ಟು ಚೆನ್ನಾಗಿ ಒಣಗಿದೆ ನೋಡಿ. ನೋಡಿ, ಹೀಗೆ ಪುಡಿ ಮಾಡಿದಾಗ ಹೀಗಾಗಬೇಕು. ತುಂಬ ಚೆನ್ನಾಗಿ ಒಣಗಿದೆ. ಇದನ್ನು ನಾವು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡೋಣ. ಇದು ನೋಡಿ, ಇದ್ರ ಸ್ಮೆಲ್ಲು ಹೋಗಿಲ್ಲ ಮತ್ತು ಇದ್ರ ಟೇಸ್ಟು ಕೂಡ ಹೋಗಿಲ್ಲ, ಅದೇ ಥರ ಇದೆ. ಇದನ್ನು ನಾವು ಹೀಗೆ ಮಾಡಿ ಇಟ್ಕೊಂಡ್ರೆ ನಾವು ಇದನ್ನು ವರ್ಷ ಇಡೀ ಬೇಕಾದರೆ ಅನ್ಸೀಸನಲ್ಲೂ ಕೂಡ ನಲ್ಲಿಕಾಯಿ ಸಿಗಲ್ಲ ಅನ್ನೋ ಟೈಮಲ್ಲೂ ಕೂಡ ಇದನ್ನು ನಾವು ತಗೊಳ್ಬೋದು. ಇದನ್ನು ನಾವು ಡಯಟಿಗೆ ಅಂಥೇಳಿ ಜ್ಯೂಸ್ ಮಾಡಿ ತೊಗೋಬೋದು, ಅಥವಾ ತಲೆ ಕೂದಲಿಗೆ ಹಚ್ಕೋಬೋದು. ಯಾವುದಕ್ಕಾದ್ರೂ ಇದನ್ನು ಬಳಸ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಫೈನ್ ಪೌಡ್ರ್ ಆಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇದು ನಾವು ಹೊರಗಡೆಯಿಂದ ತರ್ತೀವಲ್ಲ ಅದಕ್ಕಿಂತಲೂ ತುಂಬ ಚೆನ್ನಾಗಿದೆ. ನಾವು ಕ್ಲೀನಾಗಿ ತೊಳೆದು ಮಾಡಿ ಇದನ್ನೆಲ್ಲ ಮಾಡ್ತೀವಿ. ಹೊರಗಡೆ ಹೇಗೆ ಹೇಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಇದನ್ನು ನಾವು ಇಟ್ಕೊಂಡು ಸ್ಟೋರೇಜ್ ಮಾಡ್ಕೋಬೋದು, ಯಾವಾಗ ಬೇಕಾದರೂ ಬಳಸ್ಕೋಬೋದು. ಹಾಗೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಸ್ನೇಹಿತರೆ.
ತಯಾರಾಗಿದೆ. ಇದರ ಸ್ಮೆಲ್ ಕೂಡ ಹೋಗಿಲ್ಲ, ಅದೇ ಟೇಸ್ಟ್ ಇದೆ, ಅದೇ ಸ್ಮೆಲ್ ಇದೆ. ಅಂದರೆ ಆ ಒಂದು ನೆಲ್ಲಿಕಾಯಲ್ಲಿ ಒಂದು ಕಹಿ ಮತ್ತು ಸಿಹಿ ಎಲ್ಲ ಕೂಲ್ನೆಸ್ ಎಲ್ಲ ಮಿಕ್ಸ್ ಇರುತ್ತಲ್ಲ, ಆ ಥರ ಇದೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇದು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Thank you so much. Healthy food with Geethanjali.